ಭಸ್ಮ ಇದೆ, ಇದರ ಹಿನ್ನೆಲೆ ಏನು?
ಇದು ಆದೇಶ, ಆದೇಶ, ಆದೇಶ. ಇದು ಚಿತಾಭಸ್ಮ. ಇದು ನಾನು ಉಜ್ಜಯಿನಿ ಮತ್ತು ಕಾಶಿನಲ್ಲಿ ಮಹಾಸ್ಮಶಾನದಲ್ಲಿ ಸಿದ್ಧಿ ಮಾಡಿ ತಂದಿರ್ತಕ್ಕಂಥ ಚಿತಾಭಸ್ಮ. ನಾನು ಮೊದಲೇ ಹೇಳ್ದಾಗೆ ಎಲ್ಲ ಚಿತೆಗಳದ್ದು ಭಸ್ಮ ತಗೋಬಾರ್ದು. ನಾವು ಒಂದು ಚಿತೆ ಹತ್ರ ಹೋದಾಗ ಅದಕ್ಕೆ ನಾವು ಗುರುಗಳು ಒಂದು ಮಂತ್ರ ಕೊಟ್ಟಿರ್ತಾರೆ. ಆ ಮಂತ್ರ ಸಿದ್ಧಿಯಿಂದ ಆ ಚಿತೆ ಭಸ್ಮನ ಸಿದ್ಧಿ ಮಾಡಿಕೊಂಡು ಮತ್ತೆ ಇದನ್ನ ನಾವು ಅಭಿಷೇಕ ಮಾಡಿರೋದು ಮಹಾಕಾಳನಿಗೆ ಭಸ್ಮಾರತಿ ಮಾಡಿರ್ತಕ್ಕಂಥ ಚಿತಾಭಸ್ಮನ ಮಾಡಿಸ್ಕೊಂಡು ಸಿದ್ಧಿ ತಗೊಂಡು ಬಂದು ಇಲ್ಲಿ ನಾವು ಭಸ್ಮನ ಇದು ಮಾಡ್ತೀವಿ. ಸೊ ಇದರಲ್ಲಿ ಏನು ಅಂತಂದ್ರೆ ಎಲ್ಲ ರೀತಿಯ ಕಾಯಿಲೆಗಳನ್ನ ವಾಸಿ ಮಾಡ್ತಕ್ಕಂಥ ಗುಣ ಚಿತಾಭಸ್ಮದಲ್ಲಿ ಇರುತ್ತೆ. ಮತ್ತೆ ಅದೇ ರೀತಿ ಇದರಲ್ಲಿ ಸಿದ್ಧಿ ಭಸ್ಮ ಆಗಿರೋದ್ರಿಂದ ನಾವಿದು 21 ಚಿತೆಗಳ ಭಸ್ಮ ಇದು. ಸೊ ಈ ಸಿದ್ಧಿ ಭಸ್ಮ ಆಗಿರೋದ್ರಿಂದ ಈ ಸಿದ್ಧಿ ಭಸ್ಮದಿಂದ ನಾವು ಯಾರಿಗೆ ಆಗಲಿ, ಈಗ ಮಕ್ಕಳು ಚಂಡಿಡ್ದಿರ್ತಾರೆ, ಯಾವುದೋ ನೆಗೆಟಿವ್ ಎನರ್ಜಿ ಇರುತ್ತೆ, ಮನೆಯಲ್ಲಿ ಏನೋ ಪ್ರಾಬ್ಲಮ್ ಇರುತ್ತೆ, ಅವ್ರಿಗೆಲ್ಲರಿಗೂ ಸಹ ನಾನು ಈ ಭಸ್ಮನೇ ಕೊಡೋದು. ಈ ಭಸ್ಮ ಹಚ್ಕೊಂಡು ಅವರು ಮನೆಗೆ ಹೋದ್ರೆ ಸಾಕು, ಯಾವುದೇ ಒಂದು ಎನರ್ಜಿಗಳು, ನೆಗೆಟಿವ್ ಎನರ್ಜಿಗಳಿದ್ರು ಅದು ಡಿಸ್ಚಾರ್ಜ್ ಆಗುತ್ತವೆ. ಮತ್ತೆ ಒಂದು ದೈವ ಶಕ್ತಿಗಳು ಇದರಿಂದ ಬರುತ್ತೆ. ಸೊ ನಮ್ಮ ಅಘೋರ್ ದೀಕ್ಷೆನಲ್ಲಿ ದೀಕ್ಷೆ ತಗೊಂಡವರಲ್ಲಿ ಒಂದು ಸಾಧನೆ ಭಸ್ಮ ಸಾಧನೆ ಅಂತ ಬರುತ್ತೆ. ಸೊ ಈ ಭಸ್ಮ ಸಾಧನೆ ಅಘೋರಿನಲ್ಲಿ ಯಾಕೆ ಮಾಡ್ತೀವಿ ಅಂತಂದ್ರೆ, ಚಿತಾಭಸ್ಮನೆ ಯಾಕೆ ಹಚ್ಕೊಂಡು ನಾವು ಸಾಧನೆ ಮಾಡ್ತೀವಿ ಅಂತಂದ್ರೆ, ಆ ಚಿತಾಭಸ್ಮದಿಂದ ಮಾಡಿರ್ತಕ್ಕಂಥ ಈ ಸಿದ್ಧಿಯಿಂದ ನಮ್ಮ ಮನಸ್ಸು ಮತ್ತೆ ದೇಹ ಎರಡೂ ಸಹ ಒಂದು ಶಕ್ತಿಯುತವಾಗಿ, ಒಂದು ದೃಢಕಾಯವಾಗಿ, ಒಂದು ದೈವ ಶಕ್ತಿಗೆ ಬರುತ್ತೆ. ಸೊ ಈಗ ಇವರು ಅಘೋರ್ ಸಾಧಕರು, ಅಘೋರಿ ಸಾಧನೆ ಮಾಡ್ತಾ ಬಂದಿರ್ತಕ್ಕಂಥ ಮಗು. ಸೊ ಇವ್ರಿಗೆ ಇವತ್ತು ಭಸ್ಮ ದೀಕ್ಷೆ ಇದೆ. ಸೊ ಈ ಭಸ್ಮ ದೀಕ್ಷೆ ನಾವು ಕೊಟ್ಟಿದ ತಕ್ಷಣ ಒಂದು ಭಸ್ಮ ಮಂತ್ರನ ಸಾಧನೆ ಮಾಡಿಕೊಂಡು 48 ದಿನ ಭಸ್ಮ ನಲ್ಲಿ ಹಚ್ಕೊಂಡು ಸಾಧನೆ ಮಾಡಿಕೊಂಡು ಇವರು ಹೋಮ ಮಾಡ್ಕೊಂಡು ಸಾಧನೆ ಮಾಡಬೇಕಾಗತ್ತೆ. ಸೊ ಈ ರೀತಿ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ನಾವು ಸಾಧನೆ ಕೊಟ್ಕೊಂಡು ಬರ್ತೀವಿ. ಆ ಸಾಧನೆ ಆದಮೇಲೆ ನೆಕ್ಸ್ಟು ನಾವು ಮಂತ್ರ ಸಾಧನೆ ಅಂತ ದೀಕ್ಷೆ ಕೊಡ್ತಾ ಇರ್ತೀವಿ. ಸೊ ಇವತ್ತು ಇವರಿಗೆ ಭಸ್ಮ ದೀಕ್ಷೆ, ಅದರಲ್ಲಿ ಒಂದು ದೀಕ್ಷೆಯ ಕಾರ್ಯಕ್ರಮ ಇವತ್ತು ಮಾಡ್ತಾ ಇದ್ದೀವಿ. ಒಳ್ಳೇದಾಗಲಿ ಇವರಿಗೆ. ಆದೇಶ.
ಎಪಿಸೋಡ್ 2 ಮಾಡಿ. ನೀವು ಕಾಣಬಹುದು, ಯೌವನ ಪ್ರಾಯದಲ್ಲಿ ಎಷ್ಟೋ ಯುವಕರು ಒಂದು ವ್ಯರ್ಥವಾದ ಕಾರ್ಯಗಳಿಗೆ ತಮ್ಮ ಜೀವನವನ್ನು ಸಮರ್ಪಣೆ ಮಾಡ್ತಾರೆ. ಇಲ್ಲಿ ಒಂದು ವಿಶೇಷವಾದ ಧರ್ಮಕ್ಕಾಗಿ, ಸನಾತನ ಧರ್ಮಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಇಲ್ಲಿ ಯುವಕ ತನ್ನನ್ನು ತಾನು ಅರ್ಪಿಸಿಕೊಂಡು ಒಂದು ಅಘೋರ ದೀಕ್ಷೆಯನ್ನು ತೆಗೆದುಕೊಳ್ತಾ ಇದ್ದಾನೆ. ಇಲ್ಲಿ ನಾವು ಕಾಣಬಹುದು, ತಾಯಿಯವರು ಅವರಿಗೆ ದೀಕ್ಷೆ ಮುಖಾಂತರ ಅವರಿಗೆ ಒಂದು ವಿಶೇಷವಾಗಿ ಸಮರ್ಪಕವಾದ ಸಮರ್ಪಣೆ ಒಂದು ಅವರಿಗೆ ಕೊಡ್ತಾ ಇದ್ದಾರೆ. ಏನಿದ್ರ.